ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Asianet Suvarna News. ನಾನು ರಮೇಶ್. ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ನಾನು ನೂರಾರು ಶವಗಳನ್ನು ಊತಿಟ್ಟಿದ್ದೀನಿ ಅಂತೇಳಿ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಹೇಳಿಕೆಯನ್ನು ಕೊಡ್ತಾನೆ, ಅದಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಡ್ತಾನೆ. ಈ ದೂರನ್ನ ಗಂಭೀರವಾಗಿ ಪರಿಗಣಿಸಿದಂಥ ರಾಜ್ಯ ಸರ್ಕಾರ ಕೂಡ ಒಂದು SITಯನ್ನು ರಚನೆ ಮಾಡಿರುವಂಥದ್ದು. ಅಂದರೆ ಸುಜಾತಾ ಭಟ್ ಅನ್ನುವಂತಹ ಮಹಿಳೆ ತನ್ನ ಮಗಳು ಅನನ್ಯ ಭಟ್ ಮಿಸ್ ಆಗಿದ್ದಾಳೆ, ಮಿಸ್ ಆಗಿದ್ಲು. ಅದಕ್ಕೆ ಇಲ್ಲೆಲ್ಲ ಒಂದು ಕಡೆ ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ನಡೆದಿದೆ. ಯಾರೋ ನನ್ನ ಮಗಳನ್ನ ಕಿಡ್ನ್ಯಾಪ್ ಮಾಡಿ ಆಕೆ ಮೇಲೆ ಅತ್ಯಾಚಾರ ಮಾಡಿರ್ಬೋದು, ಕೊಲೆಯನ್ನು ಮಾಡಿರ್ಬೋದು. ಆ ಅಸ್ಥಿಯನ್ನು ಕೊಡಿ, ನಾವೊಂದು ವಿಧಿವಿಧಾನವನ್ನು ಮಾಡಬೇಕು, ಅವಳ ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮುಂದೆ ಬಂದಿದ್ದಾರೆ. ಅಂದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ಅವ್ರನ್ನೇ ನಾವು ಇಂಟರ್ವ್ಯೂವನ್ನು ಮಾಡಬೇಕು, ಇದರ ಹಿಂದಿರುವಂಥ ಅಸಲಿಯತ್ತೇನು, ಸತ್ಯಾಸತ್ಯತೆಗಳೇನು ಅಂತ ತಿಳುವಂಥ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಾನೆ ಹೋಗ್ತೀವಿ. ಆದರೆ ಸುಜಾತಾ ಭಟ್ ಇದುವರೆಗೂ ನಮಗೆ ಸಿಕ್ಕಿಲ್ಲ. ಆದರೆ ಸುಜಾತಾ ಭಟ್ ಬಗ್ಗೆ ಗೊತ್ತಿರುವಂಥ ಒಬ್ಬ ವ್ಯಕ್ತಿ, ಅವರ ಭಾವ ಮಹಾಬಲೇಶ್ವರ ಮಧ್ಯಸ್ಥ ಅನ್ನುವಂಥ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಇವರು ಬೇರೆ ಯಾರು ಅಲ್ಲ, ಸುಜಾತಾ ಭಟ್ ಅವರ ಸಹೋದರಿ ವಾರಿಜಾ ಮಧ್ಯಸ್ಥ ಅವರ ಗಂಡ. ಸೊ ಇವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ನಿಮಗೆ ಸುಜಾತಾ ಭಟ್ ಅವರು ಯಾವ ವರ್ಷದಿಂದ ಗೊತ್ತು? ಆರಂಭಿಕ ದಿನಗಳ ಬಗ್ಗೆ ಸುಜಾತಾ ಭಟ್ ಅವ್ರ ಬಗ್ಗೆ ಹೇಳೋದಾದ್ರೆ?
1988ರಿಂದ ಪರಿಚಯ ಸರ್.
ಅಂದರೆ ನಿಮ್ಮ ಮದುವೆ ಆದಾಗ ಪರಿಚಯ ಆಗ್ತದೆ.
ಪರಿಚಯ ಅಲ್ಲಿಂದ
1998ರಲ್ಲಿ, 88ರಲ್ಲಿ ನಿಮ್ಮ ಮದುವೆ ಆಗುತ್ತೆ, ಆವಾಗ ಪರಿಚಯ.
88.
ಅಂದರೆ ಇಲ್ಲಿ ಒಂದು ಪ್ರಶ್ನೆ, 2003ರಲ್ಲಿ ನನ್ನ ಮಗಳು MBBS ಓದುವಂಥ ಮಗಳು ಮಿಸ್ ಆಗಿದ್ದಾಳೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ, ಸೊ ನೀವು ಮದುವೆ ಆಗುವ ಹೊತ್ತಿಗೆ ಸುಜಾತಾ ಭಟ್ ಅವರಿಗೆ ಮದುವೆ ಆಗಿತ್ತಾ?
ಮದುವೆ ಆಗಲಿಲ್ಲ, ಅನೈತಿಕದಿಂದ ತೆಗೆದು ಬಿಟ್ಟಿದ್ದಾಳೆ. ಅನೈತಿಕ ಅಂತ ಒಂದು ಆಗಿತ್ತು. 89ನಲ್ಲಿ ಸೀತಾ ನದಿಗೆ ಬಿಸಾಕ್ಬಿಟ್ಟು 3 ದಿನ ಆರೂರು ಕ್ಲಿನಿಕ್ಕಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಬಂದ್ಲು. ಆಮೇಲೆ ಪುನಃ ಮನೆಯಿಂದ ಓಡೋದ್ಲು. ಆಮೇಲೆ ಉಡುಪಿ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಅನೈತಿಕ ಮಾಡೋದು ನೋಡಿಬಿಟ್ಟು ಅವಳನ್ನು ನಿಟ್ಟೂರು ರಿಮ್ಯಾಂಡ್ ಹೋಮಿಗೆ ಹಾಕಿದ್ರು. ಅಲ್ಲಿ ಒಂದು ವಾರನೋ 15 ದಿನ ಇದ್ಬಿಟ್ಟು ಸೀರೆಗೆ ಸೀರೆ ಕಟ್ಟಿ ಎಸ್ಕೇಪ್ ಆದ್ಲು. ಆಮೇಲೆ ಎಲ್ಲಿ ಹೋದ್ಲಂತೂ ಗೊತ್ತಿಲ್ಲ. ಆಮೇಲೆ ಒಂದು 3 ವರ್ಷ ಬಿಟ್ಟು ಬೆಂಗಳೂರಿಗೆ ಬಂದಳು. ಬೆಂಗಳೂರಿಗೆ ಬಂದಾಗ ನಾ ಹೇಳ್ದೆ, ಅದೆಲ್ಲ ಆಯ್ತಲ್ಲ, ನಮ್ಮ ಮಿಸ್ಸಸ್ ಹೇಳಿದ್ರು ಏನಾದ್ರು ಕೆಲಸ ಕೊಡಿಸಿ ಅಂದು. ಶೇಖರ್ ಹಾಸ್ಪಿಟ್ಲ್ ಅಂತ ನಮ್ಮವ್ರದ್ದಿದೆ ಜಯನಗರದಲ್ಲಿ, ಅಲ್ಲಿ ಒಂದು ವಾರ ಮಾಡಿ ಅಲ್ಲಿನೂ ಓಡೋದ್ಲು.
ಸುಜಾತಾ ಭಟ್ ಅವರ ಮನೆಯಲ್ಲಿ ನೀವು ಮದುವೆ ಆದವರು, ಅವರ ಸಹೋದರಿಯನ್ನು, ಆ ಇಡೀ ಕುಟುಂಬ ಎಲ್ಲಿ, ಯಾವ ಊರಲ್ಲಿ ವಾಸವಾಗಿರೋದು, ಆ ಕುಟುಂಬದ ಎಷ್ಟು ಜನ, ಆ ಕುಟುಂಬದ ಬಗ್ಗೆ ಹೇಳೋದಾದ್ರೆ?
ಕುಟುಂಬ ಪರಿಕಾರ ಮನೆ ಅಂತ ಪರ್ಕಳದ ಹತ್ರ ಅವ್ರದ್ದು ಮನೆ. ಅವರಿಗೆ 3 ಹೆಣ್ಣು 2 ಗಂಡು. ಇವಳು ಕೊನೆಯವಳು, ಸುಜಾತ ಅನ್ನೋಳು ಕೊನೆಯವಳು. ಅವ್ರ ಮನೆಯಲ್ಲಿ ಅವ್ರ ಫ್ಯಾಮ್ಲಿಯಲ್ಲಿ ಯಾರೂ ಆಗೋದಿಲ್ಲ. ತಮ್ಮಂದ್ರೆಲ್ಲ ಯಾರೇ ಭಾವ ಮನೆಗೆ ಸೇರಿಸ್ಬೇಡಿ, ಬಂದರೆ ಕಾಲು ಮುರಿದು ಹಾಕಿ, ನಮ್ಮ ಫ್ಯಾಮಿಲಿಯ ಮರ್ಯಾದೆ ತೆಗೆದಿದ್ದಾಳೆ, ಅದರಿಂದ ಏನು ಸೇರಿಸ್ಬೇಡಿ ಅಂದರು. ಆದರೂ ಕೂಡ ನನ್ನ ಅಡ್ರೆಸ್ ಹುಡ್ಕೊಂಡು ಬೆಂಗಳೂರಿನಲ್ಲಿ ಕೋರ್ಟ್ ಹತ್ರ ನಮ್ಮದು ಅಂಗಡಿ, ಅಲ್ಲಿಗೆ ಬಂದಳು. ಬಾಬಾ ನಾನು ಮದುವೆ ಆಗಿದ್ದೇನೆ ರಿಪ್ಪನ್ಪೇಟೆಯವ್ರನ್ನ, ನಿಮ್ಗೆ ಏನು ಬೇಕು ಹೇಳಿ ನಾನು ಕೊಡ್ತೇನೆ ಅಂದ್ಲು. ಬೇಡ ಅಂತೇಳಿ ಪುನಃ 3 ಇಯರ್ಸ್ ಆದ್ರ ಮೇಲೆ ನಮ್ಮ ಮನೆಗೆ ಪುನಃ ಬೆಂಗಳೂರಿಗೆ ಬಂದಳು. ಬೆಂಗಳೂರಿಗೆ ಬಂದು ನಾನು ಜಡ್ಜ್ ಮನೇಲಿ ಕೆಲಸಕ್ಕಿದ್ದೇನೆ, ನಿಮಗೆ ಏನು ಬೇಕು ಅಂತ ಚೆಕ್ಕು ಕೊಡೋಕೆ ಬಂದ್ಲು. ನಾನು ಚೆಕ್ ತಗೊಂಡ್ರೆ ನನಗೆ ನನ್ನನ್ನು ಜೈಲಿಗೆ ಹಾಕ್ತಾರೆ ಅಂದ್ಬಿಟ್ಟು ಏನು ಬರಬೇಡ, ನೀ ತರಬೇಡ ಅಂತ ಹೇಳು. ಆವತ್ತು 2003ರಿಂದ ನನಗೆ ಸಿಕ್ಕಲೇ ಇಲ್ಲ, ಈವರೆಗೂ ಸಿಕ್ಕಲೇ ಇಲ್ಲ.
ಇದು Asianet news network ಪ್ರಸ್ತುತಿ.